Hi, hello, welcome back to Ashok Agri Studio. ಒಂದು ಸ್ವಲ್ಪ ಟೋನ್ ಪ್ರಾಬ್ಲಮ್ ಆಗಿದೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಶೆಡ್ಸನ್ನು, ಅಂದರೆ ಕುರಿ, ಮೇಕೆ ಮತ್ತು ಇತರೆ ಶೆಡ್ಗಳನ್ನು ಮಾಡೋರು, ಪ್ಲಸ್ ನಿಮಗೆ ಯಾರೆಲ್ಲ ಗ್ರಿಲ್ ವರ್ಕ್ ಯಾರೆಲ್ಲ ಮಾಡಿಸ್ತಾ ಇದ್ದೀರಾ, ಸೊ ಅಂಥವರಿಗೆ ನಾನೊಂದು ಬೆಸ್ಟ್ ಕಾಂಟ್ಯಾಕ್ಟ್ಸನ್ನು ಕೊಡ್ತೀನಿ. ಸೊ ನಿಮಗೆ ಕಡಿಮೆ ರೇಟಲ್ಲಿ ಉತ್ತಮ ಒಂದು ದರದಲ್ಲಿ ನಿಮಗೆ ಅವರು ಗ್ರಿಲ್ ವರ್ಕ್ ಮತ್ತು ಕುರಿ ಮೇಕೆ ಶೆಡ್ಗಳನ್ನು ಮಾಡಿಕೊಡ್ತಾರೆ. ಸೊ ಅವರು ಮಾಡಿರ್ತಕ್ಕಂತಹ, ಈಗಾಗಲೇ ಮಾಡಿರ್ತಕ್ಕಂಥ ಕೆಲವು ವರ್ಕ್ ಫೋಟೋಸನ್ನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಅವ್ರು ಯಾವ್ಯಾವ ವರ್ಕ್ಸನ್ನು ಮಾಡ್ತಾರೆ, ಎಷ್ಟು ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನು ನೀವು ಸೊ ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಮ ಒಂದು ಸೂಕ್ತ ಬೆಲೆಗೆ, ಅಂದರೆ ಅವರು ದೂರಲಿಂದ ಬರೋರಾದರೆ ಸ್ವಲ್ಪ ನೋಡಿಕೊಂಡು ದರಗಳನ್ನು ಮಾತಾಡಿಕೊಂಡು ನೀವು ಅವ್ರ ಹತ್ರ ಶೆಡ್ಸನ್ನು ಮಾಡ್ಕೋಬೋದು. ಸೊ ಯಾವುದೇ ಗ್ರಿಲ್ ವರ್ಕನ್ನು ಅವರು ಮಾಡಿಕೊಡ್ತಾರೆ. ಸೊ ಅಂಥ ಒಂದು ಕಾಂಟ್ಯಾಕ್ಟ್ ಡೀಟೇಲ್ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಅವ್ರ ಹೆಸರು ಬಂದುಬಿಟ್ಟು ಮಹೇಶ್ ಅಂತ ಹೇಳ್ಬಿಟ್ಟು. ಸೊ ಮಹೇಶ್ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು, ಅವರ ಒಂದು ವರ್ಕ್ ಯಾವ ರೀತಿ ಮಾಡಿದ್ದಾರೆ ಈಗ ಅನ್ನೋದನ್ನು ನಾನು ಟೋಟಲಿ ಅವರೊಂದು ಫೋಟೋಸನ್ನು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ನೋಡಿ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಅವ್ರ ಹತ್ರ ನೀವು ಮಾತಾಡಿಕೊಂಡು ಶೆಡ್ಗಳನ್ನು ಮಾಡ್ಕೋಬೋದು. ಇದು ಬಂದ್ಬಿಟ್ಟು raised platform shed, fully iron use ಮಾಡಿ ಮಾಡಿರ್ತಕ್ಕಂಥದ್ದು. ಸೊ ಈ ಥರ ಶೆಡ್ಗಳನ್ನು ಅವರು ಮಾಡಿಕೊಡ್ತಾರೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡಿ. ಪ್ಲಸ್ ಹಾಗೇನೆ ಸೊ ಈ ಥರ ಕೋಳಿಗೆ ಬೇಕಾಗಿರ್ತಕ್ಕಂಥ ಕೋಳಿ ಫಾರಮ್ಸ್ಗಳನ್ನು, ಪ್ಲಸ್ ಅದೇ ರೀತಿ ಅಂದರೆ ಕೋಳಿ ಪ್ಲಸ್ ಕುರಿ ಮೇಕೆ ಎರಡಕ್ಕೂ ಬಳಕೆ ಮಾಡ್ಬೋದು. ಈ ರೀತಿ ಉದ್ದವಾದಂತಹ ರೈಸ್ಡ್ ಪ್ಲಾಟ್ಫಾರ್ಮ್ ಶೆಡ್ಗಳನ್ನು ಸೊ ಅವರು ಈ ರೀತಿ ಶೆಡ್ಗಳನ್ನು ಮಾಡಿಕೊಡ್ತಾರೆ. ಸೊ ಖಂಡಿತ ಉತ್ತಮ ಗುಣಮಟ್ಟದಲ್ಲಿ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಸೊ ಅವರು ಮಾಹಿತಿ ಕೊಟ್ಟಿದ್ದಾರೆ. ಸೊ ನೀವು ಕಾಂಟ್ಯಾಕ್ಟನ್ನು ಮಾಡಬಹುದು. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ಒಂದು ಇದನ್ನು ಈ ರೀತಿ ಗ್ರಿಲ್ ವರ್ಕನ್ನು ಅವರು ಮಾಡಿಕೊಡ್ತಾರೆ. ಸೊ ನೀವು ನೋಡಬಹುದು. ಸೊ ಡೋರ್ ಅಂದರೆ ಗೇಟ್ಸ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಗ್ರಿಲ್ ವರ್ಕನ್ನು ಮಾಡಿಕೊಡ್ತಾರೆ, ವಿಂಡೋಸನ್ನು ಮಾಡಿಕೊಡ್ತಾರೆ. ಸೊ ಈ ರೀತಿ ಎಲ್ಲ ರೀತಿಯ ಒಂದು ಗ್ರಿಲ್ ವರ್ಕನ್ನು ಮತ್ತು ಶೆಡ್ ವರ್ಕನ್ನು ಟೋಟಲಿ ಓವರಾಲ್ ಎಲ್ಲ ವರ್ಕನ್ನು ಅವರು ಮಾಡಿಕೊಡ್ತಾರೆ. ಸೊ ನೀವು ಖಂಡಿತ ಅವ್ರನ್ನ ಮೀಟ್ ಆಗೋಕ್ಕಿಂತ ಮುಂಚೆ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರಿಗೆ ವರ್ಕ್ಸನ್ನು ಮಾಡಿಕೊಡ್ತಾರೆ. So thank you, thank you so much.